ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀರಪ್ಪ ಅಂದರೆ ವೀಕ್ಷಕರೇ, ಸಾಲ ಸಾಲ ಯಾವ ಕೆಲಸ ಮಾಡಿದ್ದರೂ ಉಳಿತಾಯ ಆಗ್ತಿಲ್ಲ, ಹಾಗಿದ್ದಲ್ಲಿ ಉಪ್ಪಿನಿಂದ ಈ ಪ್ರಯೋಗ ಮಾಡಿ. ವೀಕ್ಷಕರೇ, ನೀವು ಹುಟ್ಟುತ್ತಾನಿಂದನೂ ಇವತ್ತಿನವರೆಗೂ ನಿಮ್ಮ ಕೈಯಲ್ಲಿ ಒಂದು ರೂಪಾಯಿ ಹಣ ಉಳಿತಾ ಇಲ್ಲಪ್ಪ, ನೀವು ಯಾವಾಗ ಆಗಬೇಕು ಶ್ರೀಮಂತರು? ಹೌದಾ? ಸಾಲ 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 ಅಂತ ನೀವು ಸಾಯ್ತಿದ್ರ, ಹೌದಾ? ವೀಕ್ಷಕರೇ, ಉಪ್ಪಿನಿಂದ ಒಂದು ತಂತ್ರ ಮಾಡಿ ನೀವು ಐಶ್ವರ್ಯವಂತರಾಗುತ್ತೀರ ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಜೇಬು ಅಥವಾ ನಿಮ್ಮ ಪರ್ಸಲ್ಲಿ ಒಂದು ಚಮಚೆಯಷ್ಟು ಉಪ್ಪನ್ನು ಇಟ್ಕೊಂಡು ನೀವು ಅದರ ಮೇಲೆ ಅದರ ಒಳಗಡೆ ಒಂದು ನೂರ ಒಂದು ರೂಪಾಯಿ ಹಾಕಿ ಇಡೀ ವೀಕ್ಷಕರೇ, ನಿಮ್ಮ ಜೋಬಲ್ಲಿ ಒಂದೇ ದಿವಸದಲ್ಲಿ ನಿಮಗೆ ಒಂದು ಸಾವಿರ ಕೋಟಿ ಸಿಗುತ್ತೆ ವೀಕ್ಷಕರೇ. ಒಂದು ಸಾವಿರ ಕೋಟಿ ಅನ್ನೋಕ್ಕಿಂತ ಲಕ್ಷಾಂತರ ಹಣ ಅಥವಾ ಕೋಟ್ಯಾಧೀಶ್ವರ ಆಗ್ತೀರಿ ನೀವು ಕೇವಲ ಒಂದೇ ದಿವಸದಲ್ಲಿ ವೀಕ್ಷಕರೇ. ಅದು ಹೇಗಪ್ಪ ಅಂದರೆ ವೀಕ್ಷಕರೇ ಹೇಳ, ಆ ಉಪ್ಪು ಯಾವ ರೀತಿ ಇರಬೇಕಂದ್ರೆ ವೀಕ್ಷಕರೇ, ಸಕ್ಕರೆಗಿಂತ ಪುಡಿ ಪುಡಿ ಇರಬೇಕದು, ಪುಡಿ ಪುಡಿ ಮಣ್ಣಿನಿಗಿಂತ ಪುಡಿ ಪುಡಿ ಇರಬೇಕು ವೀಕ್ಷಕರೇ. ಆ ಪುಡಿ ಪುಡಿ ಉಪ್ಪನ್ನು ನೀವು ಪರ್ಸಲ್ಲಿ ಇಟ್ಕೊಳ್ಳೋ ವೀಕ್ಷಕರೇ, ಕೇವಲ ಒಂದೇ ದಿವಸ ನೀವು ಶ್ರೀಮಂತರಾಗ್ತೀರಾ. ಅದು ಹೇಗಪ್ಪ ಅಂದರೆ ವೀಕ್ಷಕರೇ, ನೂರ ಒಂದು ರೂಪಾಯಿಯನ್ನು ಇಟ್ಕೋಬೇಕು, ಅದ್ರ ಮೇಲೆಗಡೆ ಆ ಪುಡಿ ಪುಡಿ ಉಪ್ಪನ್ನು ಹಾಕಿಬಿಟ್ಟು ನೀವು ಪರ್ಸಲ್ಲಿ ಅಥವಾ ಜೋಬಲ್ಲಿ ಇಟ್ಕೊಳ್ಳಿ ವೀಕ್ಷಕರೇ, ಸಾಕು. ಒಂದೇ ದಿವಸ ನಿಮಗೆ ಬರುತ್ತೆ ರಿಸಲ್ಟು. ಹೌದಾ? ಯಾವ ರೀತಿ ಅಂದರೆ ವೀಕ್ಷಕರೇ, ಅದು ಆ ಒಂದು ಪರಸ್ಪರ ಅಂದರೆ ಆ ಒಂದು ಎಲ್ಲ ಪುಡಿಯನ್ನು ಅಲ್ಲೇ ನಾಶವಾಗುತ್ತೆ ಪರ್ಸಲ್ಲೇ. ಹೌದಾ ವೀಕ್ಷಕರೇ? ಇದು ಕೆಲಸ ಮಾಡುವಾಗ ನಿಮ್ಮ ಮೈ ಮೇಲೆ ಯಾವ ಬಟ್ಟೆ ಇರಬೇಕಂದ್ರೆ ಕಪ್ಪು ಬಟ್ಟೆ ಇರಬೇಕು ವೀಕ್ಷಕರೇ, ತುಂಬ ಒಳ್ಳೆಯದು. ಹಾಗೆಯೇ ನೀವು ಒಂದು ದಿನ ಮಾಂಸದ ಊಟ ಮಾಡಬಾರ್ದು, ಇಷ್ಟೇ ವೀಕ್ಷಕರೇ ಮಾಡಿ. ಇದು ಕೆಲಸ ಯಾವಾಗ ಮಾಡ್ತೀವಿ ಅಂದರೆ ವೀಕ್ಷಕರೇ, ಬೆಳಗ್ಗೆ ಎದ್ದ ತಕ್ಷಣ ಮಾಡಿ, ಆರು ಗಂಟೆಗೆ ಸ್ನಾನ ಮಾಡಿಬಿಟ್ಟು ಅದರ ಕಪ್ ಅದು ಒಂದು ಉಪ್ಪು ಪುಡಿ ಪುಡಿ ಮಾಡಿಬಿಟ್ಟು ನಿಮ್ಮ ಪರ್ಸ್ ಒಳಗಡೆ ಹಾಕಿ ವೀಕ್ಷಕರೇ, ತುಂಬ ಒಳ್ಳೆಯದಾಗ್ತದೆ ವೀಕ್ಷಕರೇ. ಹಾಗೆ ನೀವು ಶ್ರೀಮಂತರಾಗ್ತೀರಾ ಒಂದೇ ದಿವಸದಲ್ಲಿ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ವೀಕ್ಷಕರೇ, ಇದು ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡಂದಿ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಕಲಹ, ಸಂತಾನ ಸಮಸ್ಯೆ, ಮದುವೆ, ಮಕ್ಕಳ ಮದುವೆ ಕೇಳಿದರೆ, ಹೌದಾ, ಮತ್ತು ಆರ್ಥಿಕ ವಿಚಾರ ಆಗಿರ್ಬೋದು, ಸಾಲಬಾಧೆ, ಇನ್ನೂ ಹಲವು ಎಷ್ಟೇ ಗುಪ್ತ ಇರಲಿ, ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಸಿಗುತ್ತೆ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.